ಹಾ, ಬಿಡು, ಮಾತಾಡೋದು ಬಿಡು.
ಸೊ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿನ್ನೆ ಆ, ಮೊನ್ನೆ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಮಾತಾಡಬೇಕಾದ್ರೆ ಒಬ್ರು ಬೆಸ್ಕಾಂ ಅಧಿಕಾರಿ ಏನೋ ಒಂದು ಆ, ಸಂವಿಧಾನದ ವಿಚಾರ ವಿಚಾರ ಬಂದಾಗ, ಹಿಂದೂ ಭಾವನೆಗಳಿಗೆ ಧಕ್ಕೆ ತರಿಸಿದಾಗ ನಾನು ಅದಕ್ಕೆ ರೆಸ್ಪಾನ್ಸ್ ಕೊಡಬೇಕಾದ್ರೆ ಎಲ್ಲೋ ಒಂದು ಕಡೆ ಆ, ಸ- ಅಸಂವಿಧಾನಿಕ ಒಂದು ಪದ ಬಳಕೆಯಾಗಿತ್ತು. ಆ ಒಂದು ವಿಚಾರವಾಗಿ ನನಗೆ ಮನಸ್ಸಿಗೆ ಭಾರಿ ನೋವಾಗಿ ಇವತ್ತು ನಾನು ಇಲ್ಲೆಲ್ಲ ನಮ್ಮ ಅಣ್ತಮ್ಮಂದ್ರು ಯಾರಿದ್ದಾರೆ, ಈ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯಲ್ಲಿ ಏನಿ ಒಂದು ನನ್ನಿಂದ ಏನಾದರೂ ಮನಸ್ಸಿಗೆ ನೋವಾಗಿದ್ರೆ ಕ್ಷಮೆ ಇರಲಿ. ಹಾಗೂ ಭಾರತದ ಸಂವಿಧಾನದ ಶ್ರೇಷ್ಠತೆಗೋಸ್ಕರ ನಾನು ಮಾತಾಡುವಾಗ ಈ ಬಾಯಿ ತಪ್ಪಿ ಭರದಲ್ಲಿ ಒಂದು ಮಾತಿನ ಭರದಲ್ಲಿ ಏನೊಂದು ಮಾತುಗಳು ಬಂದಿತ್ತು, ಅದಕ್ಕೆ ಯಾರಿಗೆ ನೋವು ಯಾರಿಗೇ ನೋವಾಗಿರ್ಲಿ, ಈ ದೇಶದ ಯಾರೋ ಯಾರೊಬ್ಬ ಅಣ್ಣ ತಮ್ಮಂದಿರ್ಲಿ, ಅಕ್ಕ ತಂಗಿರ್ಲಿ, ಯಾರಿಗೇ ನೋವಾಗಿರ್ಲಿ, ಎಲ್ಲರಲ್ಲೂ ನಾನು ನಿಮ್ಮ ಮನಸ್ಸಿಗೆ ನೋವಾಗಿದ್ರೆ ಕ್ಷಮೆ ಇರಲಿ ಅಂತ ಕೇಳ್ತಾ, ಮತ್ತೊಮ್ಮೆ ಭಾರತದ ಸಂವಿಧಾನವನ್ನು ಎತ್ತಿ ಹಿಡಿಯುವಲ್ಲಿ ಉಸಿರಿರೋವರೆಗೂ ನಾನು ಪ್ರತಿಯೊಬ್ಬ ಪ್ರಜೆಯ ಜೊತೆ ಇರ್ತೀನಿ ಅಂತ ಎಲ್ಲ ಅಣ್ಣಂದ್ರ ಮುಂದೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಸಬ್ಸಿನ ಬೇಡಲ್ಲ.
ಏನೋ ಮೊನ್ನೆ ಒಂದು ಈ ವಿಚಾರದಲ್ಲಿ ಸಂವಿಧಾನದ ಬಗ್ಗೆ ಅವಹೇಳನಕ ಮಾತು ಅಂತ ಬಂದಿತ್ತು. ಅದನ್ನು ಎಲ್ಲ ಮಿತ್ರರು ನಾವೊಂದು ನಮ್ಮ ಸಂಘಟನೆಯಿಂದ ಒಂದು ಕಂಪ್ಲೇಂಟ್ ಹೋಗಿತ್ತು. ಆ ಕಂಪ್ಲೇಂಟ್ ವಿಚಾರದಾಗೆ ಎಲ್ಲ ಸ್ನೇಹಿತರೆಲ್ಲ ಸೇರಿ ಇದನ್ನ ಮಾಡಬೇಕು ಅನ್ಬೇಕು ಅನ್ನೋ ಉದ್ದೇಶದಿಂದ ಅಲ್ಲ, ಅಕಾನಚಕ ಏನೋ ಮಾತಾಡ್ತಾ ಮಾತಾಡ್ತಾ ಬಾಯಿ ತಪ್ಪಾಗಿ ಒಂದು ಪದ ಬಂದಿತ್ತು. ಅದಕ್ಕೆ ಎಲ್ಲರೂ ಸೇರಿ ಆತ್ಮಿಗೆ ಬುದ್ಧಿ ಹೇಳಿದ್ವಿ. ಆತ್ಮ ಒಪ್ಕೊಂಡ, ಇಲ್ಲ ನನ್ನ ಬಾಯಿಂದ ಇದು ಬರಬಾರ್ದ ಬರಬಾರ್ದಾಗಿತ್ತು, ಅಕಾರಣಕ್ಕೆ ಬಂದಿರೋದ್ರಿಂದ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ದ. ಹಾಗಾಗಿ ಈ ಕೇಸನ್ನು ಏನು ಕೊಟ್ಟಿದ್ದ ಅದು ನಾವೆಲ್ಲ ಅದು ಹಿಂದೆ ಪಡೆದು ಇವಾಗೆಲ್ಲ ಒಂದೇ ಸೋದರ ಭಾವರಂತೆ ಅಣ್ಣ ತಮ್ಮಂದಿರಿಗೆ ಹೋಗೋಕೆ ನಾವೆಲ್ಲ ಇಷ್ಟಪಟ್ಟಿದ್ವಿ. ಜೈ ಭೀಮ್. ಸಾಕು.